ಇಂದ ಸುಡಲ್ಪಡುತ್ತೆ. ಬಟ್ ಆತ್ಮ ಇವು ಯಾವುದಕ್ಕೂ ವಿನಾಶ ಆಗುವುದಿಲ್ಲ. ಆತ್ಮ ಪುನರ್ಜನ್ಮದಲ್ಲಿ ಬರುತ್ತೆ. ಅದಕ್ಕೆ ಅವರ ನಿಮಿತ್ತ ಇವತ್ತು ನಾವು ಮಹಾಪ್ರಸಾದವನ್ನ ಮಾಡ್ತಾ ಇದ್ದೀವಿ ಅಂತಂದ್ರೆ ಆತ್ಮಕ್ಕೆ ಭಗವಂತನ ಶಕ್ತಿಯ ಪ್ರಧಾನ ಆಗುತ್ತೆ, ಆತ್ಮಕ್ಕೆ ಶಾಂತಿಯ ಶಕ್ತಿಯ ಅನುಭೂತಿ ಆಗುತ್ತೆ. ಆತ್ಮ ಮಹಾಪ್ರಸಾದವನ್ನ ಸ್ವೀಕಾರ ಮಾಡಿದಾಗ ಮುಂದಿನ ಜನ್ಮದಲ್ಲೂ ಕೂಡ ಅದು ಸಂತುಷ್ಟತೆಯ ಅನುಭವ ಮಾಡುತ್ತೆ. ಇವತ್ತು ಎಲ್ಲ ದಾನಗಳಲ್ಲಿ ಬಟ್ಟೆ ಕೊಡ್ತೀವಿ, ದುಡ್ಡು ಕೊಡ್ತೀವಿ, ಅದು ಇನ್ನೂ ಬೇಕು ಅನ್ನಿಸ್ತದ್ರಿ. ಆದ್ರೆ ಪ್ರಸಾದ ರೀ, ಇಷ್ಟೇ ಪ್ರಸಾದ ಕೊಟ್ರು ಕೂಡ ಪ್ರಸಾದ ತಿಂದ್ವಿ ಸಂತುಷ್ಟ ಆದ್ವಿ ಅಂತ ಹೇಳ್ತಾರೆ. ಒಂದು ಸ್ವಲ್ಪ ಪ್ರಸಾದನು ಕೂಡ ಮನುಷ್ಯನಿಗೆ ಸಂತುಷ್ಟತೆಯ ಅನುಭವ ಮಾಡಿಸ್ತೈತಿ. ಒಂದು ಚಮಚ ತೀರ್ಥನು ಕೂಡ ಮನುಷ್ಯನಿಗೆ ಸಂತುಷ್ಟ ಮಾಡ್ತೈತಿ. ಅಂಥದ್ರಲ್ಲೂ ಡೈರೆಕ್ಟ್ ಪರಮಾತ್ಮ ತಂದೆ ಸ್ವೀಕಾರ ಮಾಡಿ ಮಕ್ಕಳಿಗೆ ಸ್ವೀಕಾರ ಮಾಡಿಸುವಂತಹ ಈಶ್ವರನ ಮನೆಯಲ್ಲಿ ಇವತ್ತು ಒಂದು ಬ್ರಾಹ್ಮಣರಿಗೆ ನಾವು ಊಟ ಮಾಡಕರೆದ್ರೆ ಅದೇ ಮಹಾಪುಣ್ಯ ಅಂತೀವಿ. ಆದ್ರೆ ಇವತ್ತು ಇಲ್ಲಿ ಸತ್ಯ ಸತ್ಯ ಬ್ರಹ್ಮ ಮುಖವಂಶಾವಳಿ ಬ್ರಾಹ್ಮಣ ಆತ್ಮಗಳು ನಾವೆಲ್ಲರೂ ಇವತ್ತು ವಿಶೇಷ ಉಪ್ಪಿನಣ್ಣವ್ರ ನಿಮಿತ್ತ ಈ ಬ್ರಹ್ಮ ಭೋಜನ ಮಾಡಿದಾಗ ಎಲ್ಲರ ಒಂದು ಮನಸ್ಸಿನಿಂದ ಊಟ ಆದ್ಮೇಲೆ ಮಹಾಪ್ರಸಾದ ಆದ್ಮೇಲೆ ಯಾರು ಮಾಡಿಸಿರ್ತಾರೋ ಅವ್ರಿಗೆ ಏನ್ ಕೊಡ್ತೀರಿ? ದುವಾಯಿ, ಆಶೀರ್ವಾದ. ಆಶೀರ್ವಾದ ದುಡ್ಡಿನಿಂದ ಸಿಗಂಗಿಲ್ರಿ. ಆಶೀರ್ವಾದ ಭಯಪಟ್ಟು ಅಂಜಿಕೆ ಹಾಕಿ ತಗೋತೀನಂದ್ರೆ ಸಿಗುದಿಲ್ಲ. ಆಶೀರ್ವಾದ ಕರ್ಮದಿಂದ ಸಿಗ್ತದೆ. ನಾವು ಮಾಡುವಂತ ಪ್ರತಿ ಕರ್ಮ ನಮಗೆ ಆಶೀರ್ವಾದ ಕೊಡಿಸ್ತದೆ. ಅದಕ್ಕೆ ಅವಾಗ ಹೇಳಿದ್ರು, ಹೋಗುವಾಗನು ಏನು ತಗೊಂಡು ಹೋಗುದಿಲ್ಲ, ಬರುವಾಗನು ಏನು ತಗೊಂಡು ಹೋಗುದಿಲ್ಲ. ಎಷ್ಟು ಮನುಷ್ಯ ಇದ್ದಿರೋ ಬಟ್ಟೆನೂ ತೆಗೆದು ಹಾಕ್ತಾರೆ ಶರೀರ ಹೋಗುವ, ಅದು ಆತ್ಮ ಶರೀರ ಬಿಟ್ಟ ಮೇಲೆ. ಅದಕ್ಕೆ ಬಾಬಾ ನಮಗೆ ಯಾವುದನ್ನ ನಾವು ತಗೊಂಡು ಹೋಗ್ತೀವಿ ಅದು ನಮಗೆ ಭರ್ಪೂರ ಮಾಡ್ತಾ ಇದ್ದಾರೆ. ಆತ್ಮ ಖಾಲಿ ಹೋಗುದಿಲ್ರಿ. ಆತ್ಮಕ್ಕೆ ಸಂಸ್ಕಾರ ತುಂಬಿರ್ತೀವಿ, ಮತ್ತೆ ಕರ್ಮ ಮಾಡಿರ್ತೀವಿ, ಅದೆಲ್ಲ ಲೆಕ್ಕ ಸಮೇತ ಆತ್ಮ ಹೋಗುತ್ತೆ. ಅದಕ್ಕೆ ಉಳಿಯೋದು ಕೇವಲ ಕರ್ಮ ಸಂಸ್ಕಾರ ಅಷ್ಟೇ. ದುಡ್ಡನ್ನು ಕೂಡ ಹೊರಗೆ ಎಲ್ಲಿ ಗಳಿಸ್ತೀವಿ ಅದು ಅಲ್ಲೇ ಬಿಟ್ಟು ಹೋಗ್ತೀವಿ. ಸಂಬಂಧಿಗಳ ನಿಮ್ ಜೊತೆ ಕರ್ಕೊಂಡು ಹೋಗ್ತೀವಿ. ನಾನು ನಿಮ್ಮ ಮೇಲೆ ಪ್ರಾಣನೇ ಇಟ್ಟೀನಿ. ಯಾವಾಗ್ಲೂ ದಾದಿ ಒಂದ್ ಮಾತು ಹೇಳ್ತಿದ್ರಿ, ಮನೋಹರ ದಾದಿ, ಇವತ್ತು ಮನುಷ್ಯ ಎಷ್ಟೇ ಪ್ರೀತಿ ಮಾಡ್ತಾನೆ ಅಂದ್ರೂ ನಾನ್ ಸಾಯ್ತೀನಿ ನನ್ನ ಜೊತೆ ನೀನು ಸಾಯಿ ಅಂದ್ರೆ ಆತ್ಮ ಒಪ್ತದೇನ್ರಿ? ಅದಕ್ಕೆ ಪ್ರತಿ ಸಮಯನೂ ಆತ್ಮದ ಯಾವಾಗ ಈ ಪಾತ್ರದಿಂದ ಮುಕ್ತ ಆಗೋದಿರ್ತದಲ್ಲ ಅದು ಆವಾಗೇ ಆಗುತ್ತೆ. ಸಮಯ ಸ್ಥಾನ ಇದು ಫಿಕ್ಸ್ ಇರ್ತದೆ.
ಬಟ್ ನಾವ್ ಅನ್ಕೊಳ್ತೀವಿ ಹಿಂಗಾದ್ರೆ ಹಂಗಾದ್ರೆ ಕ್ವಶನ್ ಮಾರ್ಕ್ ಆತ. ಆದ್ರೆ ಆತ್ಮ ಪಾತ್ರದಲ್ಲಿ ಈ ಪಾತ್ರ ಬಿಟ್ಟು ಮತ್ತೊಂದು ಪಾತ್ರಕ್ಕೆ ಹೋಗೋದು ಅದಕ್ಕೆ ಫಿಕ್ಸ್ ಆಗಿರ್ತೈತಿ. ಹಾಗೆ ಉಪ್ಪಿನಣ್ಣವರು ಕೂಡ ಇರುವಾಗ ಅವರು ಎಲ್ಲರ ಜೊತೆನೂ ಕೂಡ ಶಾಂತಿಯಿಂದ ಇದ್ರು, ಎಲ್ಲರನ್ನೂ ಯಾರನ್ನೂ ಕೂಡ ದ್ವೇಷಿಸ್ಲಿಲ್ಲ. ಏನೇ ಪರೀಕ್ಷೆಗಳು ಬಂದ್ರೂ ಕೂಡ ಅವರು ಪತಿ ಪತ್ನಿ ಇಬ್ಬರು ಅದನ್ನ ಶೇರ್ ಮಾಡಿಕೊಂಡು ಒಬ್ರಿಗೊಬ್ರು ಅದನ್ನ ಹಂಚ್ಕೊಂಡು ಹೆಗಲು ಕೊಟ್ಟು ಪರಿಸ್ಥಿತಿಗಳನ್ನ ಪಾರು ಮಾಡುವಂತ ಸ್ಥಿತಿ ನಾವು ಉಪ್ಪಿನಣ್ಣವರಲ್ಲಿ ನೋಡಿದ್ವಿ. ಮುಗ್ಧ ಮನಸ್ಸನ್ನ ಹೊಂದಿರುವಂತ ಅಣ್ಣೋರು ಬಹಳ ಸರಳವಾಗಿ ಇರ್ತಿದ್ರು. ಮನಸ್ಸಿನಲ್ಲಿ ಯಾರ ಪ್ರತಿಯಾಗಿನೂ ಕಪಟ ಅನ್ನೋದವರಲ್ಲಿ ಇರ್ಲಿಲ್ಲ. ಹಾಗಾಗಿ ಅಂಥ ವ್ಯಕ್ತಿಗಳ ಕರ್ಮ ಏನೈತಲ್ರಿ, ವ್ಯಕ್ತಿ ಒಬ್ಬರೇ ಇದ್ರೂ ಕೂಡ ವ್ಯಕ್ತಿತ್ವಗಳು ಅನೇಕ ಇರ್ತಾವ. ಅದು ಗುಪ್ತವಾಗಿರುವಂಥ ವ್ಯಕ್ತಿತ್ವ ಆಗಿತ್ತು. ಹಾಗಾಗಿ ಅವರು ಶರೀರ ಬಲೆ ಬಿಟ್ಟಿದ್ದಾರೆ, ಆದರೆ ಅವ್ರ ವ್ಯಕ್ತಿತ್ವ ಎಲ್ಲರ ಮನಸ್ಸಿನಲ್ಲೂ ಕೂಡ ಇದ್ದೇ ಇರುತ್ತೆ. ಸೊ ಹಾಗಾಗಿ ಇವತ್ತು ಉಪ್ಪಿನಣ್ಣವ್ರ ನಿಮಿತ್ತ ಇಷ್ಟು ಬ್ರಾಹ್ಮಣ ಆತ್ಮಗಳಿಗೆ ಮಹಾಪ್ರಸಾದ ಬ್ರಹ್ಮ ಭೋಜನ ಇವತ್ತು ಮಾಡಿಸೋದಕ್ಕೆ ಅಕ್ಕೋರು ನಿಮಿತ್ತ ಆಗಿದ್ದಾರೆ. ಅದಕ್ಕಾಗಿ ಬ್ರಾಹ್ಮಣರಂದ್ರೆ ಭೋಜನ ಪ್ರಿಯರು. ವಿಶೇಷ ಬ್ರಹ್ಮ ಭೋಜನ ಅಂದ್ರೆ ಹೇಳ್ತೀವಲ್ರಿ, ಕಾಲಕಂಟಕ ದೂರ. ಮಹಾಪ್ರಸಾದ ನಮ್ಮ ಕಾಲಕಂಟಕವನ್ನ ದೂರ ಮಾಡ್ತದೆ. ಇವತ್ತು ಭಕ್ತಿಯಲ್ಲೂ ನೋಡ್ತೀವಿ ನಾವು, ಏನಾದ್ರೂ ಆದ್ರೆ ಗುಡಿಯಾಗಿನ ಸ್ವಲ್ಪ ಪ್ರಸಾದ ತೊಂಬರು ನಡಿ, ಏನಾರ ನಮ್ಮ ಹತ್ತಿದ್ದು ಹೋಗ್ತೈತಿ. ಪ್ರಸಾದ ತಿನ್ನೋದ್ರಿಂದ ಕಾಲಕಂಟಕ ದೂರ. ಸತ್ಯನಾರಾಯಣನ ಕಥೆಯಲ್ಲೂ ಕೇಳ್ತೀವಿ, ಪ್ರಸಾದ ತಿನ್ಲಾರ್ದಾಗ ಏನಾಯ್ತು ಅಂತ. ಸೊ ಅಂಥದ್ರಲ್ಲೂ ಕೂಡ ಸ್ವಯಂ ಸಾಕ್ಷಾತ್ ಭೋಲಾನಾಥನ ಭಂಡಾರ ಕಾಲಕಂಟಕ ದೂರ. ಅಂಥ ಭೋಲಾನಾಥನ ಮಹಾಪ್ರಸಾದ ಎಲ್ಲರಿಗೂ ಸಿಗ್ತದ್ರಿ. ಕೋಟಿಯಲ್ಲಿ ಕೆಲವರು, ಕೆಲವರಲ್ಲಿ ಕೆಲವರಿಗೆ ಮಾತ್ರ ಇಂಥ ಮಹಾಪ್ರಸಾದ ಸಿಗುತ್ತೆ. ಈ ಭೋಜನಕ್ಕೆ ದೇವತೆಗಳು ಕೂಡ ಮೇಲೆ ನಿಂತಿರ್ತಾರೆ. ಯಾಕೆ? ಇಂಥ ಮಹಾಪ್ರಸಾದವನ್ನ ತಿಂದೇ ಅವರು ದೇವ ಪದವಿಯನ್ನ ಪಡೆದ. ಅದಕ್ಕಾಗಿ ಇವತ್ತು ಬ್ರಹ್ಮ ಭೋಜನ ಬಹಳ ಭಾಗ್ಯದಿಂದ ಸಿಗುವಂತ ಭೋಜನ ಇದೆ. ಒಂದೊಂದು ಕಾಳಿನಲ್ಲೂ ಕೂಡ ಭಾಗ್ಯ ಇದೆ. ಯಾರು ಇಂಥ ಭಾಗ್ಯ ಕೊಟ್ಟಿರ್ತಾರೆ ಅವರಿಗೆ ಭಗವಂತನ ಆಶೀರ್ವಾದ ಇದ್ದೇ ಇರುತ್ತೆ. ಗುರು ಅರ್ಥಾರ್ಥ ಏನಂತ ಹೇಳ್ತಾರೆ, ಭೋಗಪ್ರಿಯ. ಅವರನ್ನ ತಮ್ಮ ಪ್ರೀತಿಯ ಸಂಬಂಧದಲ್ಲಿ ಅಥವಾ ಬಂಧನದಲ್ಲಿ ಗುರುವನನ್ನ ಬಂಧಿಸ್ಕೊಳ್ತಾರೆ. ಈ ಋಣದಲ್ಲಿ ಪರಮಾತ್ಮನು ಕೂಡ ಬಂಧಿತಾಗ್ತಾರೆ. ಸೊ ಒಂದು ಕಾಳಿಗೆ 1000 ಕಾಳು ಕೊಡೋದು ಪರಮಾತ್ಮನ ನಿಯಮ ಇದೆ. ಅಂದ್ರೆ ಇವತ್ತಿಷ್ಟೆಲ್ಲ ಕೊಟ್ಟಾಗ, ಇಷ್ಟೆಲ್ಲ ನಿಮಿತ್ತ ನಿಂತು ಮಾಡುವಾಗ ಇದಕ್ಕೆ ವಾಪಸ್ ರಿಟರ್ನ್ ಅವರಿಗೆ ಎಷ್ಟು ಸಿಗ್ತದೆ? ಅಗಣಿತವಾದಷ್ಟು ಸಿಗ್ತದೆ. ಲೆಕ್ಕಕ್ಕೆ ಮೀರಿ ಅವರು ಭಗವಂತನಿಂದ ಪಡ್ಕೊಳ್ತಾರೆ. ಇವತ್ತು ಎಲ್ಲೇ ಉಪ್ಪಿನನ್ನವರು ಎಲ್ಲೇ ಜನ್ಮ ತಗೊಂಡ್ರು ಕೂಡ ಅವರಿಗೆ ಭಗವಂತನ ಆಯುಷ್ಯ, ಆರೋಗ್ಯ, ಶಕ್ತಿ, ಖುಷಿ ಇಂಥ ಒಂದು ಪರಿವಾರ ಅವರಿಗೆ ಸಿಗಲಿ. ಈ ಜೀವನ ಅವ್ರು ಎಲ್ಲೇ ಪಡೆದಿದ್ರು ಕೂಡ ಈ ಜೀವನದಲ್ಲಿ ಯಾವುದೂ ಚಿಂತೆ, ಶಾರೀರಿಕ ರೋಗಗಳು ಯಾವುದೂ ಬರಲಾರ್ದ ತರಹ ಅವರು ಈ ಜನ್ಮದ ಯಾತ್ರೆ ನಿರ್ವಿಘ್ನವಾಗಿ ಸಾಗಲಿ. ಆಯುಷ್ಯ, ಆರೋಗ್ಯ, ಭಾಗ್ಯ ಅವರು ಎಲ್ಲೇ ಜನ್ಮ ತಗೊಂಡ್ರು ಅವರಿಗೆ ಭಗವಂತ ಅವರಿಗೆ ಪ್ರದಾನ ಮಾಡಲಿ. ಇವತ್ತು ಆ ಆತ್ಮದ ನಿಮಿತ್ತ ನಾವು ಮಾಡ್ತಿರ್ತೀವಿ ಅಂದ್ರೆ ಆ ಆತ್ಮಕ್ಕೂ ಕೂಡ ಸೂಕ್ಷ್ಮ ಟಚಿಂಗ್ ಆಗ್ತಿರ್ತದೆ, ಏನೋ ಒಂಥರ ಆತ್ಮಕ್ಕೆ ವಿಶೇಷ ಅನುಭವ ಆಗ್ತಿರ್ತೈತಿ. ಅಂದ್ರೆ ಇನ್ನೂ ಸಣ್ಣ ವಯಸ್ಸಿನಲ್ಲಿರೋ ಕಾರಣ ವ್ಯಕ್ತಪಡಿಸೋಕ್ಕಾಗೋದಿಲ್ಲ. ಬಟ್ ಆತ್ಮಕ್ಕೆ ಅನೇಕರ ಆಶೀರ್ವಾದ, ಇಷ್ಟೆಲ್ಲ ನೀವು ಬ್ರಾಹ್ಮಣ ಆತ್ಮಗಳ ಆಶೀರ್ವಾದ, ಸಾಕ್ಷಾತ್ ಪರಮಾತ್ಮನ ಆಶೀರ್ವಾದ ಆತ್ಮಕ್ಕೆ ಸಿಗ್ತಾ ಇರೋ ಕಾರಣ ಆ ಆತ್ಮಕ್ಕೂ ವಿಶೇಷವಾಗಿ ಬಾಬರವರ ಆಶೀರ್ವಾದ ಅನುಭವ ಆಗುತ್ತೆ. ಅವರು ಎಲ್ಲೇ ಇದ್ರೂ ಬಾಬನ ಪರಿವಾರದಲ್ಲಿ ಬರಲಿ. ಮತ್ತೆ ಈ ಯಾಕಂದ್ರೆ ಅವರಿಗೆ ಇಲ್ಲಿ ಬರೋದು ಬಹಳ ಖುಷಿ ಇತ್ತು ಅವರಿಗೆ ಇಲ್ಲಿ ಬರ್ಬೇಕಂತ. ಆದ್ರೆ ಬೆಳೆ ಬೆಳಗ್ಗೆ ಅವ್ರಿಗೆ ಆಗ್ತಾನೆ ಇರಲಿಲ್ಲ. ಆದ್ರೆ ಗುರುವಾರಕ್ಕೊಮ್ಮೆ ಬರ್ಬೇಕನ್ನುವಂಥ ಸಂಕಲ್ಪದಿಂದ ಬರ್ತಿದ್ರು. ಆದ್ರೆ ಬಹಳ ಖುಷಿಯಿಂದ ಎಲ್ಲರನ್ನೂ ಗೌರವದ ಭಾವನೆಯಿಂದ ನೋಡ್ತಾ ಅವರ ಒಂದು ಸರಳ ಸ್ವಭಾವನ ನಾವು ನೋಡಿದೀವಿ. ಅವ್ರು ಬರ್ತಿದ್ರು, ಬಾಬನ್ ಜ್ಞಾನ ಕೇಳಿದ್ರು ಇಂಟ್ರೆಸ್ಟ್, ಅದ್ರಲ್ಲಿ ಬಾಬನ್ ಪ್ರಸಾದ್ ಅಂದ್ರೂ ಕೂಡ ಅವರಿಗೆ ಬಹಳ ಇಂಟ್ರೆಸ್ಟ್. ಇವ್ರ ಅಕ್ಕೋರು ಹೇಳ್ತಿದ್ರು ಗುರುವಾರಕ್ಕೊಮ್ಮೆ ಹೋಗೋಣ ಅಂದ್ರೆ ಅವ್ರು ಏನಂತಿದ್ರು, ನಾವು ಬರೀ ಪ್ರಸಾದಕ್ಕೆ ಹೋಗುದೇನು ಕೇಳಾಕ ಹೋದ್ರೆ ಅಂದ್ರೆ ಯಾವುದೇ ವ್ಯಕ್ತಿ ಹೆಂಗಿರ್ತಾನಂತಂದ್ರೆ ಎದರ ಲಾಭವನ್ನ ಯಾವ ರೀತಿ ತಗೋಬೇಕನ್ನುವಂಥದ್ದು ಅವರಲ್ಲಿ ಕಳಕಳಿ ಅಂತೂ ಇದ್ದೇ ಇರುತ್ತೆ. ಹಾಗಾಗಿ ಇವತ್ತು ನಾವೆಲ್ಲ ಬ್ರಾಹ್ಮಣ ಪರಿವಾರದವರು ಅವರಿಗೆ ಅಕ್ಕೂರು ಸನ್ಮಾನ ಆದ್ಮೇಲೆ ಒಂದೆರಡು ನಿಮಿಷ ಶಾಂತಿಯ ದಾನವನ್ನ ಆತ್ಮದ ಪ್ರತಿಯಾಗಿ ಕೊಡೋಣ. ದುಃಖದಿಂದ ಇಲ್ಲ, ಯಾಕೆ ಆತ್ಮ ಪುನರ್ಜನ್ಮದಲ್ಲಿ ಬಂದೈತಿ. ಇವತ್ತು ನಾವು ದುಃಖದ ದಿನ ಮಾಡೋದಿಲ್ಲ, ಯಾಕೆ ಆತ್ಮ ಚೈತನ್ಯ ಇದೆ, ಆತ್ಮ ಹುಟ್ಟಿದೆ ಆಲ್ರೆಡಿ. ಸೊ ನಾವು ದುಃಖದ ದಿನಗಳು ಮಾಡೋದಲ್ಲ, ಆತ್ಮಕ್ಕೆ ಶಕ್ತಿಯನ್ನ, ಈಶ್ವರಿಯ ಶಕ್ತಿಯನ್ನ, ಈಶ್ವರಿಯ ಶಾಂತಿಯನ್ನ, ಆನಂದವನ್ನ ಆತ್ಮಕ್ಕೆ ಅನುಭವ ಮಾಡಿಸೋಣ. ಅದಕ್ಕೆ ಬ್ರಹ್ಮ ಭೋಜನ ಮಾಡಿಸಿ ಭಾಗ್ಯವನ್ನ ಬೆಳಗಿಸಿಕೊಂಡಿರುವಂತ ಉಪ್ಪಿನ ಕುರಿಗೊಂದು ಜೋರಾದ ಚಪ್ಪಾಳೆಯನ್ನ ನಾವು ಒತ್ತೋಣ. ಉಪ್ಪಿನ ಕೂರು ಹೆಚ್ಚು ಮಾತಾಡೋದಿಲ್ಲ, ಅವ್ರು ಮೊದಲೇ ಹೇಳಿರ್ತಾರೆ ನಂಗೆ ಸ್ಟೇಜ್ ಮೇಲೆ ಕರಿಬೇಡ್ರಿ, ನಮಗೆ ಆಗಂಗಿಲ್ಲ ಅಂತ ಮೊದಲೇ ಹೇಳಿರ್ತಾರೆ. ಆದರೂ ಕೂಡ ನಾವು ಅವರಿಗೆ ಬಿಡೋದಿಲ್ಲ. ಭಕ್ತಿಯ ಸಂಸ್ಕಾರಗಳನ್ನು ಭಾಳ ಅವರು ಯಾವಾಗಲೂ ತಮ್ಮೊಳಗಡೆ ಬೆಳೆಸ್ಕೊಂಡು ಬಂದಿರುವಂಥದ್ದು ನಾವು ನೋಡ್ತೀವಿ.
ಹಾಗಾಗಿ ಅವರಿಗೆ ಅವರ ಒಂದು ನಾರಾಯಣನ ಪ್ರತಿ, ನಾವು ಪತಿಗೆ ಏನಂತೀವ್ರಿ, ನಾರಾಯಣನೇ ಅಂತೀವಿ. ಸೊ ಆತ್ಮದ ಪ್ರತಿಯಾಗಿ ಇಷ್ಟು ಪ್ರೀತಿ ಭಾವನೆ ಗೌರವ ಇದೆಯಲ್ಲ. ನಾನು ಹೇಳ್ದೆ ಇದೊಂದು ವರ್ಷ ಆದ್ಮೇಲೆ ಸಾಕ್ರಿ, ಒಂದು ಗುರುವಾರ ಭೋಗ ಮಾಡಿಸ್ರಿ ಅಂತ ಹೇಳ್ದೆ. ಇಲ್ಲ, ನಾ ಇರುತನಾನು ಮಾಡಿಸ್ತೀನಿ ಅಂತ ಅವರು ಒಂದಿದು. ಅದಕ್ಕೆ ಅಂದ್ರೆ ಒಬ್ರಿಗೊಬ್ಬರಲ್ಲಿ ಗೌರವದ ಭಾವನೆ ಅನ್ಯೋನ್ಯವಾಗಿ ಇಬ್ಬರಲ್ಲೂ ಇತ್ತು. ಹಾಗಾಗಿ ಯಾರಿಲ್ಲ ಅಂದ್ರೂ ಇಬ್ರು ಕೂಡ ಇಬ್ರು ಜೊತೆ ಜೊತೆಯಲ್ಲಿ ಕುತ್ಕೊಂಡು ಯಾವಾಗ್ಲೂ ಕೂಡ ಮನಸ್ಸಿನ ಭಾವನೆಗಳು ಹಂಚ್ಕೊಳ್ಳೋದು. ಆದ್ರೆ ಈಗ ಅವ್ರ ಜೊತೆ ಯಾರದಾರೆ? ಪತಿಗಳಿಗೂ ಪತಿ ಪರಮಾತ್ಮ ಅದ. ಈಗ ನಮ್ಗೆ ಯಾರು ಸಿಕ್ಕಿದ್ದಾರೆ? ಪಿತನಿಗೂ ಪಿತ ಪರಮಾತ್ಮ, ಪತಿಗೂ ಪತಿಯಾಗಿರುವಂತ ಆತ್ಮಸತಿ ಅಂತ ಹೇಳ್ತೀವಲ್ರಿ ನಾವು. ವಚನದಲ್ಲಿ ಏನ್ ಹೇಳ್ತೀವಿ? ಆತ್ಮಸತಿ ಅಂತಾನೆ ಹೇಳ್ತೀವಿ, ಲಿಂಗಪತಿ ಅಂತ ಹೇಳ್ತೀವಿ. ಸೊ ಎಲ್ಲರ ಪತಿಗಳ ಪತಿ ಯಾರೇ? ನಿರಾಕಾರ ಪರಮಾತ್ಮ. ಈಗ ಅವರ ಸಂಪೂರ್ಣ ಜವಾಬ್ದಾರಿಯನ್ನ ತಗೊಂಡಿದ್ದಾನೆ. ಸಂಪೂರ್ಣ ಜವಾಬ್ದಾರಿಯನ್ನ ತಗೊಂಡು ಪರಮಾತ್ಮನ ರಕ್ಷಣೆಯಲ್ಲಿ ಯಾವತ್ತೂ ಕೂಡ ಅವರು ಸುರಕ್ಷಿತವಾಗಿ ಇರ್ತಾರೆ. ಬಾಬಾ ಅವ್ರಿಗೆ ಯಾವತ್ತು ಕೈ ಹಿಡಿದಿದ್ದಾರೆ. ಬಾಬಾ ಅವರ ಜೀವನ ನೌಕೆಯನ್ನ ತಗೊಂಡು ಹೋಗುವಂತ ಅಂಬಿಗನೂ ಕೂಡ ಆಗಿದ್ದಾರೆ. ಇದೇ ವಿಶ್ವಾಸ ನಿಶ್ಚಯ ಅವ್ರಿಗೂ ಕೂಡ ಇರಬೇಕು. ಭಗವಂತನ ಮೇಲಿರುವಂತ ವಿಶ್ವಾಸ, ವಿಶ್ವಾಸ ಒಂದು ಹಿಂಗಿದೆಲ್ಲ ಅದು ನಮ್ಮನ್ನ ಅನುಭವ ಮಾಡಿಸ್ತೈತೆ. ಅಂದ್ರೆ ಭಗವಂತನ ಮೇಲೆ ನಮಗೆ ಮುರಿಯಲಾರದ ನಿಶ್ಚಯ ಇಟ್ಕೊಂಡ್ವಿ ಅಂತಂದ್ರೆ ಜವಾಬ್ದಾರಿಯನ್ನ ನಾವು ಹೇಳೋದೇ ಬೇಕಾಗಿಲ್ಲ. ಮನುಷ್ಯರಿಗಾದ್ರೆ ನಾವು ವ್ಯಕ್ತಪಡಿಸ್ಬೇಕಾಗ್ತೈತಿ, ಪರಮಾತ್ಮನಿಗೆ ನಾವು ಬಹಳ ವ್ಯಕ್ತಪಡಿಸೋ ಅವಶ್ಯಕತೆ ಇಲ್ಲ. ನಮ್ಮ ಜವಾಬ್ದಾರಿಗಳನ್ನ, ನಮಗ್ ಬೇಕಾಗಿರುವಂತ ಆಸೆಗಳನ್ನ ಭಗವಂತ ಆಟೋಮೆಟಿಕಲಿ ಈಡೇರಿಸ್ತಾ ಇದ್ದಾರೆ. ಈಗ ಉಪ್ಪಿನಕೋರು ಕೂಡ ಅದೇ ಅನುಭವ ಮಾಡ್ಕೋಬೇಕು. ಭಗವಂತನೇ ಸರ್ವ ಸಂಬಂಧಿ ಇದ್ದಾನೆ. ಯಾಕೆ ನಾವು ಹಾಡ ಹಾಡಿದ್ವಿ ರೀ, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಎಲ್ಲರಿದ್ರು ಕೂಡ ಹಾಡ ಹಾಡಿವಿ. ತಂದೆ ತಾಯಿ ಪಕ್ಕದಲ್ಲಿದ್ರು ಇದೇ ಹಾಡು ಹಾಡಿವಲ್ರಿ, ತಂದೆ ನೀನು ತಾಯಿ ನೀನು ಅಂದಮೇಲೆ ಆ ಸರ್ವ ಸಂಬಂಧಗಳನ್ನ ಪ್ರಾಕ್ಟಿಕಲಿ ಅನುಭವ ನಾವೀಗ ಮಾಡ್ಕೋಬೇಕಾಗಿದೆ. ಆದ್ರೆ ಸ್ವಯಂ ಭಗವಂತನೇ ವಚನ ಕೊಟ್ಟಿದ್ದಾನೆ, ನೀ ಯಾವ ಸಂಬಂಧದಲ್ಲಿ ನನ್ನ ಕರಿತೀರಿ ನಾನು ಹಾಜಿರ್. ಇವತ್ತು ಬಾಬಾ ಹೇಳಿದ್ರಲ್ರಿ, ನೀವು ಬಾ ಅಂತ ಕರೆದ್ರೆ ನಾ ಏನಂದೆ, ಬರ್ಲೇಬೇಕು ಅಂದಾಗ ಹಾಜಿ, ನಿಮ್ಮ ಪ್ರೀತಿಯಲ್ಲಿ ಬಂದಿದ್ದಾಗ ಬಿಟ್ಟೇನೆ. ಕೃಷ್ಣನನ್ನ ಕಟ್ ಹಾಕಿದ್ಯಾರು? ಯಶೋಧ ಮಾತು. ಹಂಗೆ ಭಗವಂತನನ್ನ ಕಟ್ ಹಾಕಿದವರು, ಪ್ರೀತಿಯ ಬಂಧನದಲ್ಲಿ ಕಟ್ ಹಾಕಿದವರು ನಾವು. ಸಂಗಮಯುಗದ ಆಫರ್ ಐತಿ. ಎಲ್ಲಾ ಸಂಬಂಧಗಳಲ್ಲಿ ನಾವು ಬಾಬರವ್ರಿಗೆ ಹೆಂಗ್ ಕರಿಬೇಕು? ಸ್ವಾರ್ಥ ಕೆಲಸಕ್ಕಷ್ಟೇ ಕರೆಯುವುದಲ್ರಿ ಭಗವಂತನಿಗೆ. ಹೆಂಗ್ ಕರೆಯೋದು? ದಿಲ್ ಸೆ ಕಹೋ. ಬಾಬಾ ಏನಂತ, ಹೃದಯದಿಂದ ಕರೀರಿ. ಹೃದಯದಿಂದ ಕರೆದಾಗ ಹಾಜಿರ್ ಅಂತ ಹೇಳ. ಮಧ್ಯರಾತ್ರಿಯಲ್ಲಿ ಕರೆದು ಹಾಜಿರಾಗ್ತೀನಿ, ಕಾಡಿನಲ್ಲಿ ಕರೆದ್ರು ಕೂಡ ಹಾಜಿರ್. ಆದ್ರೆ ವಿಶ್ವಾಸ ನಮಗಿರ್ಬೇಕು. ಬಾಬಾ ನಮಗೆ ನಾವು ಕರೆದಲ್ಲಿ ಅಲ್ಲ, ಯಾವತ್ತೂ ಕೂಡ ನನ್ನ ಜೊತೆ ಜೊತೆಯಲ್ಲಿ ಇದ್ದಾರೆ ಅನ್ನುವಂಥ ಅನುಭವ ಮಾಡ್ಕೊಳ್ಳದೆ ಸಂಗಮ ಯುಗದ ವಿಶೇಷತೆ ಇದೆ. ನಮ್ಗೆ ಯಾರೂ ಇಲ್ಲ, ನಾವು ಒಂಟಿ ಅನ್ನೋದಿಲ್ರಿ. ಭಗವಂತ ಬಂದು ಮುಂದೆ ಹೇಳ್ತಾನೆ, ನಾ ಅಧೀನಲ್ಲ, ನಾ ಅಧೀನಲ್ಲ, ಮೈ ಹೂನಾ, ತುಮ್ ಚಿಂತಾ ಮತ್ ಕರೋ, ಮೈ ಹೂನಾ, ನೀ ಚಿಂತೆ ಮಾಡಬೇಡ ಮಗು, ನಾ ಅಧೀನಂದ್ರು ನನಗೆ ಯಾರೂ ಇಲ್ಲ, ನನಗೆ ಯಾರೂ ಇಲ್ಲ ಅಂದ್ರೆ ಏನ್ ಅನಿಸ್ತದೆ ಹೇಳ್ರಿ, ಇನ್ಸಲ್ಟ್ ಆಗ್ಬಿಡುದು. ಸರ್ವಶಕ್ತಿವಾನ್ ಪರಮಾತ್ಮ ಹೇಳ್ತಾ ಇದ್ದಾನೆ, ನಾನು ನಿನ್ನ ಜೊತೆ ಇದ್ದೀನಿ, ಯಾವತ್ತೂ ಕೂಡ ಕಂಬೈನ್ಡ್ ಇದ್ದೀನಿ. ಅವಾಗ ನಾವು ಯಾರೂ ಇಲ್ಲ ಅಂದ್ರೆ ಸದ್ಯಕ್ಕೆ ಯಾವತ್ತು ನಮ್ಮ ಜೊತೆಯನ್ನ ಕೊಡುವಂತವನು ಭಗವಂತ ಒಬ್ಬನೇ ಇದ್ದಾನೆ. ಏಕ್ ಬಲ್ ಏಕ್ ಭರೋಸಾ, ಭರೋಸಾನು ಅವನ ಮೇಲೆ, ಬಲನು ಅವನೇ, ಎಲ್ಲ ಸಂಬಂಧದಲ್ಲೂ ಕೂಡ ಅವರೇ ಇದ್ದಾರೆ. ಹಾಗಾಗಿ ಆ ವಿಶ್ವಾಸದಿಂದ ಬಾಬಾರವ್ರ ಜೊತೆ ಅನುಭವ ಮಾಡಿಕೊಂಡಾಗ ಅಕ್ಕೂರಿಗೆ ದುಃಖನೂ ಆಗೋದಿಲ್ಲ, ಆಮೇಲೆ ಯಾರು ಇಲ್ಲ ಅನ್ನುವಂಥದ್ದು ಫೀಲಿಂಗ್ನಲ್ಲೂ ಇಲ್ಲ. ನಾವು ಯಾವತ್ತೂ ಕೂಡ ಭಗವಂತನ ಆಶ್ರಯದಲ್ಲಿ ಇದ್ದೀವಿ, ಶಿವನ ಛತ್ರಛಾಯಾದಲ್ಲಿ ಇದ್ದೀವಿ. ಆ ಭಗವಂತನೇ ನಮ್ಮನ್ನ ಇವತ್ತು ರಕ್ಷಣೆ ಮಾಡ್ತಾ ಇದ್ದಾನೆ ಅನ್ನುವಂಥದ್ದು ಅನುಭವ ನಾವು ಹೃದಯದಿಂದ ಮಾಡಿಕೊಳ್ಳುವಂತಹ ಸಮಯ ಈಗಿದೆ. ಸೊ ಆ ಅನುಭವನ ಉಪ್ಪಿನಕ್ಕವ್ರು ಮಾಡ್ಕೋತಾರೆ. ಅದಕ್ಕೆ ಅವ್ರು ಹೇಳ್ತಾರೆ, ನಾ ಕುತ್ರ ಬಾಬಾಗೆ ನೋಡ್ತೀನಿ ರೀ, ಅಲ್ಲಿ ಫೋಟೋ ಐತಿ, ಬರೀ ನೋಡೋದಲ್ಲ, ಅದರ ಅನುಭವನ ನಾವು ಮಾಡ್ಕೋಬೇಕಾಗಿದೆ. ಪ್ರತಿನಿತ್ಯ ಅವ್ರು ಹೇಳುವಂಥ ಅಮೃತ ವಾಣಿಯನ್ನ ನಾವು ಕೇಳಿದಾಗ ನಮ್ಮಲ್ಲಿರುವಂಥ ನೆಗೆಟಿವಿಟಿ, ನಮ್ಮಲ್ಲಿರುವಂಥ ವ್ಯರ್ಥ ವಿಚಾರಗಳು ಕೂಡ ನಾವು ತೆಗಿಲಿಕ್ಕೆ ಸಾಧ್ಯ. ಅದರ ಲಾಭವನ್ನ ತಗೊಳ್ಳೋದು ಪ್ರತಿಯೊಬ್ಬರ ಕೈಯಲ್ಲಿದೆ ಅಂತ ಹೇಳ್ತಾ ಈಗ ಬಾಬುರವ್ರ ಮನೆಯಿಂದ ಅಕ್ಕೋರಿಗೆ ಈ ಗೌರವ ಸನ್ಮಾನವನ್ನ ಮಾಡ್ತಾ ಅಕ್ಕೋರ ಬಾಯಿಯಿಂದನೇ ಒಂದೆರಡು ಮಾತುಗಳನ್ನ ಕೇಳೋಣ. ಓಂ ಶಾಂತಿ.